ಅತಿ ವಿಜೃಂಭಣೆಯಿಂದ ಜರುಗಿದ ಶ್ರೀ ಸದ್ಗುರು ಶಂಕರಾನಂದ ಶಿಕ್ಷಣ ಸಂಸ್ಥೆ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ರವಿ ಮಾಳಿ ಅವರು ಮಾತನಾಡಿ, ಸದ್ಗುರು ಶಂಕರಾನಂದ ಶ್ರೀಗಳ ಆಶೀರ್ವಾದದಿಂದ ಈ ಶಿಕ್ಷಣ ಸಂಸ್ಥೆಯು ಬೆಳೆಯುತ್ತಿದೆ. ಈ ಶಿಕ್ಷಣ ಸಂಸ್ಥೆಯು ಒಳ್ಳೆಯ ರೀತಿಯಾಗಿ ಬೆಳೆಯಲಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ನೀಡಲಿ, ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸಿದರು. ಬಳಿಕ ಹಿರಿಯ ನ್ಯಾಯವಾದಿಗಳಾದ ಭೀಮನಗೌಡ ಪಾಟೀಲ್ ಅವರು ಮಾತನಾಡಿದರು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮಲ್ಲನಗೌಡ ಪಾಟೀಲ್ ಮಾತನಾಡಿ, ಬಹಳಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಶಿಕ್ಷಣ ಪ್ರಾರಂಭಿಸಿದ್ದೇವೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿದ್ದೇವೆ. ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಾರಂಭವಾಗಿ 29 ವರ್ಷಗಳು ಕಳೆದು ಹೋಗಿದೆ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿದ್ದಾರೆ ಎಂದರು. ಬಳಿಕ ಸಿಪಿಐ ವಿಶ್ವನಾಥ್ ಚೌಗ್ಲೆ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನಸೂರೆಗೊಂಡವು. ಈ ಸಂದರ್ಭದಲ್ಲಿ ಕಾಕಾ ಸಾಹೇಬ ಮಾಳಿ, ಕಲ್ಲಪ್ಪ ಮಾಳಿ.
ನನಗೆ ಇಲ್ಲಿ ಕರೆದು ಆಹ್ವಾನ ಮಾಡಿದ್ದಕ್ಕೆ ಹಾಗೂ ಕರೆದು ಸನ್ಮಾನ ಮಾಡಿದ್ದಕ್ಕೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಹಿರಿಯ ಮಾನ್ಯರಿಗೂ ಹಾಗೂ ತಮಗೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳು. ನಾನು ಒಂದು ಆಕ್ಚುಲಿ ಎಕ್ಸಾಮಲ್ಲಿ ದೊಡ್ಡ ಫಂಕ್ಷನ್ ಇತ್ತು. ಆ ಫಂಕ್ಷನ್ ಬಂದೋಬಸ್ತಲ್ಲಿದ್ದೆ. ಬಟ್ ಇದನ್ನು ನೀವು ಇನ್ವೈಟ್ ಮಾಡಿದ್ದು ಬಂದಿದ್ದೀನಿ, ಮತ್ತೆ ಅಲ್ಲಿ ವಾಪಸ್.
ಇದಕ್ಕೆ ಕಾರಣ ವಿದ್ಯಾಭ್ಯಾಸ. ನಮ್ಮಲ್ಲಿ ಕಳುವು ಮಾಡದ ವಸ್ತು ಯಾವುದಂದ್ರೆ ಒಂದು ವಿದ್ಯಾಭ್ಯಾಸ. ದಯವಿಟ್ಟು ನಮ್ಮ ಊರಿನ ಹಿರಿಯರು ಎಲ್ಲರೂ ಮುಂದೆ ಕೂತ್ಕೊಂಡಿದ್ದೀರಾ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊದಲಿಗೆ ವಿದ್ಯಾಭ್ಯಾಸ ಅಂತ ಕೊಡ್ರಿ. ಅವರಿಗೆ ಯಾವ ಸ್ಕೂಲಲ್ಲಿ ಯಾವ ಸಬ್ಜೆಕ್ಟ್ನಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರ್ತದೆ ಅದಕ್ಕೆ ದಯಮಾಡಿ ಅವರಿಗೆ ಪ್ರೋತ್ಸಾಹ ಮಾಡಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಯಾಕೆ?
ಸಲ್ಲಿಸಿ ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಆಗಮಿಸಿದ ಅವರೇ, ಪ್ರಾರಂಭ ಆದದ್ದು 95, 96ರಲ್ಲಿ. ಅತಿ ಕಠಿಣ ಪರಿಸ್ಥಿತಿಯಲ್ಲಿ ಇದಕ್ಕೆ ಜಾಗ ಇಲ್ಲಾಗಿತ್ತು. ಯಾವುದಕ್ಕೆ? ಶಿಕ್ಷಣ ಸಂಸ್ಥೆಗೆ. ನನ್ನ ಸ್ವಂತ ಜಮೀನು 20 ಗುಂಟೆ ಜಮೀನು ಬರೆದು ಕೊಟ್ಟು ನೋಂದಣಿ ಆಫೀಸಿನಲ್ಲಿ ಪ್ರಾರಂಭ ಆದ್ಮೇಲೆ ಆಮೇಲೆ 21 ಗುಂಟೆ ಜಮೀನನ್ನು ಖರೀದಿ ಮಾಡಿದೆವು. ಖರೀದಿ ಮಾಡಿದ ಮೇಲೆ ಒಂದೊಂದು ಬಿಲ್ಡಿಂಗ್.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि।